ಬಿಜೆಪಿ ಜೆಡಿಎಸ್ ನಾವು ಒಂದಾಗ್ಬಿಟ್ಟಿದೀವಿ, ನಾವು ಕನಸು ಕಾಣ್ತಾ ಇದ್ದಾರೆ, ನಾವು ಹಗಲು ಕನಸು ಕಾಣ್ತಾ ಇದ್ದಾರೆ, ಏನು ನಾವು ಗೆಲ್ತೀವಿ ಅಂತ. ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೋ ನಮ್ಗಂತೂ ಗೊತ್ತಿಲ್ಲ. ಬಿಜೆಪಿ ಅವರು ಜೆಡಿಎಸ್ ನ ಶಲ್ಯಗಳು ಹಾಕೊಂಡು ಇವರೆಲ್ಲ ಒಂದು ರೀತಿಯ ನಾಟಕ ಮಾಡೋದಕ್ಕೆ ಹೊರಟಿದ್ದಾರೆ, ಜನರನ್ನ ಯಾಮಾರಿಸೋದಕ್ಕೆ ಹೊರಟಿದ್ದಾರೆ. ಬಿಜೆಪಿ ಜೆಡಿಎಸ್ ನಾವು ಒಂದಾಗ್ಬಿಟ್ಟಿದೀವಿ, ನಾವು ಕನಸು ಕಾಣ್ತಾ ಇದ್ದಾರೆ, ನಾವು ಹಗಲು ಕನಸು ಕಾಣ್ತಾ ಇದ್ದಾರೆ, ಏನು ನಾವು ಗೆಲ್ತೀವಿ ಅಂತ. ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದಾರೋ ನಮ್ಗಂತೂ ಗೊತ್ತಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಬಹಳ ಹಿಂದೆನೆ ಹೇಳಿದ್ರು, ಎರಡ್ ಸಾವಿರದ ಹದಿಮೂರರ ಚುನಾವಣೆ ಪ್ರಚಾರದಲ್ಲಿ ಹೇಳಿದ್ರು, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಪ್ರಚಾರದಲ್ಲಿ ಹೇಳಿದ್ರು, ಜೆಡಿಎಸ್ ಪಕ್ಷ ಅದು ತಂದೆ ಮಕ್ಕಳ ಪಕ್ಷ, ಒಂದು ಕುಟುಂಬದ ಪಕ್ಷ ಮತ್ತು ಬಿಜೆಪಿಯ ಬಿ ಟೀಮ್ ಅಂತೇಳಿ. ಅವತ್ತು ಬಹಳ ಕಡಾಖಂಡಿತವಾಗಿ ಜೆಡಿಎಸ್ ನ ನಾಯಕರು, ಮಾಜಿ ಪ್ರಧಾನಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಕಾಂಗ್ರೆಸ್ನವರು ನಮ್ಮನ್ನ ಬಿಜೆಪಿಯ ಬಿ ಟೀಮ್ ಅಂತ ಹೇಳ್ತಾರೆ. ನಾವು ಯಾವುದೇ ಕಾರಣಕ್ಕೂ ಆ ಬಿಜೆಪಿಯ ಬಿ ಟೀಮ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪಕ್ಷದ ಜೊತೆಗೆ ಇದೆ ಸೆಕ್ಯುಲರ್ ಅಂತಕ್ಕಂಥದ್ದು. ನಾವು ಸೆಕ್ಯುಲರ್ ಅನ್ನ ಉಳಿಸ್ಲಿಕ್ಕೆ, ಸೆಕ್ಯುಲರ್ ಅನ್ನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಈ ಪಕ್ಷವನ್ನ ಯಾವುದೇ ರೀತಿಯಲ್ಲಿ ಕೂಡ ತೆಗೆದುಕೊಂಡು ಹೋಗೋದಕ್ಕೆ ತಯಾರಿದ್ದೀವಿ ಅಂತ ಹೇಳಿದಂತವರು ಇವತ್ತು ಕೇವಲ ಅವರ ಪಕ್ಷದ ಅಸ್ತಿತ್ವಕ್ಕಾಗಿ, ಇವತ್ತು ಕೇವಲ ಅವರ ಕುಟುಂಬದ ರಾಜಕೀಯದ ಅಸ್ತಿತ್ವಕ್ಕಾಗಿ ಇವತ್ತು ಬಿಜೆಪಿಯ ಜೊತೆ ಜೀವನ ಪರ್ಯಂತ ವಿರೋಧ ಮಾಡ್ಕೊಂಡ್ ಬಂದಂತ ಬಿಜೆಪಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಏನ್ ಪಡ್ಕೊಂಡ್ರು ಅಂದ್ರೆ, ನಮ್ ಜೊತೆ ಹೊಂದಾಣಿಕೆ ಇದ್ದಾಗ ಒಂಬತ್ತು ಸೀಟ್ ಕೇಳಿದ್ರು. ನಮ್ ಜೊತೆ ಹೊಂದಾಣಿಕೆ ಇದ್ದಾಗ ಎಷ್ಟು ಕೇಳಿದ್ರು? ಒಂಬತ್ತು ಸೀಟ್ ಕೇಳಿದ್ರು. ಇವತ್ತು ಎಷ್ಟು ಸೀಟ್ ಕೊಟ್ಟಿದ್ದಾರೆ ಅವ್ರಿಗೆ? ಕೇವಲ ಮೂರು ಸೀಟು. ಇನ್ನೊಂದು ಬಿಜೆಪಿಯ ಹೆಸರಿನಲ್ಲಿ ನಿಂತಿರ್ತಕ್ಕಂಥ ಅವರ ಅಳಿಯ ಸಿ ಎನ್ ಮಂಜುನಾಥ್ ಸೇರಿದ್ರೆ ನಾಲ್ಕು ಸೀಟು. ಆ ನಾಲ್ಕು ಸೀಟಲ್ಲಿ ಮೂರು ಸೀಟ್ ಅವ್ರ ಕುಟುಂಬದವ್ರಿಗೆ. ಯಾರಿಗಾಗಿ ಹೊಂದಾಣಿಕೆ? ಕುಟುಂಬಕ್ಕಾಗ, ಪಕ್ಷಕ್ಕಾಗ, ಪಕ್ಷದ ಕಾರ್ಯಕರ್ತರಿಗಾಗ, ಅಥವಾ ನಿಮ್ಮ ತತ್ವ ಸಿದ್ಧಾಂತಗಳಿಗಾಗ? ಯಾರಿಗಾಗಿ ಹೊಂದಾಣಿಕೆ ಅಂದ್ರೆ ಇದು ಜಗಚ್ಚಾಹಿರು, ಎಲ್ಲರಿಗೂ ಗೊತ್ತಿದೆ. ಈ ಹೊಂದಾಣಿಕೆ ನಿಮ್ಮ ಕುಟುಂಬದ ಅಧಿಕಾರದ ಅಸ್ತಿತ್ವಕ್ಕೆ ಮತ್ತು ನಿಮ್ಮ ಕುಟುಂಬದ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ಮಾತ್ರ ಅಂತ. ಅಂತ ಒಂದು ವಾತಾವರಣದಲ್ಲಿ ಬಿಜೆಪಿಯವರು ಜೆಡಿಎಸ್ ನ ಶಲ್ಯಗಳು ಹಾಕೊಂಡು ಇವರೆಲ್ಲ ಒಂದು ರೀತಿಯ ನಾಟಕ ಮಾಡೋದಕ್ಕೆ ಹೊರಟಿದ್ದಾರೆ, ಜನರನ್ನ ಯಾಮಾರಿಸೋದಕ್ಕೆ ಹೊರಟಿದ್ದಾರೆ. ಅಲ್ಲಿ ಕೆಲವರು ಮಾತನಾಡುವಾಗ ಹೇಳ್ತಾರೆ, ನಮ್ಮ ಅಭ್ಯರ್ಥಿ ಹೊರಗಿನವರು, ನಮ್ಮ ಅಭ್ಯರ್ಥಿ ಹೊರಗಿನವರು ಅಂತ ಹೇಳ್ತಾರೆ. ಆದ್ರೆ ಅದೇ ವೇದಿಕೆಯಲ್ಲಿ ಮೂರು ಜನ, ಆ ಸಮನ್ವಯ ಸಮಿತಿಯಲ್ಲಿದ್ದಂತ ಮೂರು ಜನ ಮಾಜಿ ಶಾಸಕರುಗಳು, ಇದೇ ಕ್ಷೇತ್ರದ ಮಾಜಿ ಶಾಸಕರು, ಎರಡು ಬಾರಿ ಶಾಸಕರಾದಂತವರು, ಯಾವ ಊರಿನವರು ಅವರು? ಅವ್ರಿಗೂ ಚಿಂತಾಮಣಿಗೆ ಏನ್ ಸಂಬಂಧ?
ಕುಂದೇನಹಳ್ಳಿ ಕುಂದೇನಹಳ್ಳಿ.
ಮತ್ತು ಕೋಲಾರ ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ವರ್ತೂರ್ ಪ್ರಕಾಶ್ ಅವ್ರಿಗೂ ಕೋಲಾರ್ಗೆ ಏನ್ ಸಂಬಂಧ? Malur ಕ್ಷೇತ್ರದ ಒಬ್ಬ ಮಾಜಿ ಶಾಸಕರು ಕೋಡಹಳ್ಳಿ ಮಂಜು ಅವರು, ಅವ್ರಿಗೂ Malur ಗೆ ಕೋಲಾರ ಜಿಲ್ಲೆಗೆ ಏನ್ ಸಂಬಂಧ?
ಇವರು ಹೊರಗಿನವರು ಅಂತ ಹೇಳ್ತಾರೆ. ಶ್ರೀನಿವಾಸಪುರ ಸರ್ ಕೊಡ್ಲಿ. ನಮ್ಮ ಅಭ್ಯರ್ಥಿಯ ಬಗ್ಗೆ ಬಟ್ ಮಾಡಿ ಹೇಳ್ತಾರೆ, ಕಾಂಗ್ರೆಸ್ನವ್ರಿಗೆ ಗಂಡಸರೇ ಇರ್ಲಿಲ್ವಾ ಈ ಜಿಲ್ಲೆಯಲ್ಲಿ ಅಂತ ಹೇಳಿ. ಯಾರಿದನ್ನ ಪ್ರಶ್ನೆ ಮಾಡೋದು ಅಂದ್ರೆ Mulbagal ಕ್ಷೇತ್ರದ ಹಾಲಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು. ಹಂಗಾರೆ ಮುಳಬಾಗಲ್ನಲ್ಲಿ ಯಾರು ಗಂಡಸರೇ ಇರ್ಲಿಲ್ವಾ? ನೀನ್ ಯಾಕಪ್ಪ ಹೋದೆ ಶ್ರೀನಿವಾಸಪುರದಿಂದ ಅಲ್ಲಿಗೆ ನಿಲ್ಲೋದಿಕ್ಕೆ? ಒಂದು ರಾಜ. ಆಮೇಲೆ ಈ ಹೊರಗಿನವರನ್ನ ತಂದು ಇಲ್ಲಿ ಬೀಜ ಹಾಕಿದ್ದೇ ಜನತಾದಳದವರು. ಒಂದು ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೊರಗಿನವರು, Malur ಕೋಡಹಳ್ಳಿ ಮಂಜುನಾಥ್ ಹೊರಗಿನವರು, ನನ್ನ ಮೇಲೆ ಹಿಂದೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಿಂತು ಗೆದ್ದಂತ ಸಿ ಆರ್ ಮನೋರು ಹೊರಗಿನವರು. ಇವ್ರು ಮೂರು ಜನ ಜನತಾದಳದವ್ರೆ. ಹೊರಗಿನವರು ತಂದಾಕಂತ ಸಾಂಪ್ರದಾಯ ಮಾಡಿದ್ದೆ ಅವರು. ಅವ್ರು ಇವತ್ತು ನಮ್ಮನ್ನ ಪ್ರಶ್ನೆ ಕೇಳ್ತಾರೆ, ಇವ್ರು ಹೊರಗಿನವ್ರು ತಂದಾಕಿದ್ದಾರೆ ಅಂತ. ನೀವು ಅರ್ಥ ಮಾಡ್ಕೊಳ್ಳಿ ಅವರ ದ್ವಂದ್ವ ನಿಲುವುಗಳನ್ನ. ಇವತ್ತು ಕಾಂಗ್ರೆಸ್ ಪಕ್ಷ ಒಬ್ಬ ಉತ್ತಮವಾದಂತ ಅಭ್ಯರ್ಥಿ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ನಮ್ಮ ಸುಧಾಕರ್ ಅಣ್ಣವರು ಮತ್ತು ಬೈರತಿ ಸುರೇಶ್ ಅವರು ಈ ಚುನಾವಣೆ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ.